ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಕೆ ಆರ್ ನಗರ ಮೂಲದ ಮನೆಗೆಲಸದ ಮಹಿಳೆಯ ಮೇಲೆ ಅತ್ಯಾಚಾರವನ್ನು ಎಸಗಿ ಆನಂತರ ಆಕೆಯನ್ನು ಅಪಹರಿಸಿದ್ದಂತಹ ಪ್ರಕರಣದಲ್ಲಿ ಜೆ ಡಿ ಎಸ್ನ ಮಾಜಿ ಸಂಸದರಾಗಿರ್ತಕ್ಕಂತಹ ಪ್ರಜ್ವಲ್ revanna ಅವರು ದೋಷಿ ಅಂತ ಸಾಬೀತಾಗಿದ್ದು, ಇದೀಗ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಶಿಕ್ಷೆಯ ಪ್ರಮಾಣವನ್ನು ಪ್ರಕಟ ಮಾಡಿದೆ. ಪ್ರಜ್ವಲ್ revanna ಅವರಿಗೆ ಜೀವನ ಪರ್ಯಂತ ಜೈಲು ಶಿಕ್ಷೆ ಹಾಗೂ ಹತ್ತು ಲಕ್ಷ ರೂಪಾಯಿಗಳ ದಂಡವನ್ನು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ ಸಂತೋಷ್ ಗಜಾನನ ಅವರು ತೀರ್ಪನ್ನು ಪ್ರಕಟಿಸಿದ್ದಾರೆ. ಸ್ನೇಹಿತರೆ, ಈ ಪ್ರಜ್ವಲ್ revanna ಅವರ ಶಿಕ್ಷೆಯ ವಿವರ ಯಾವ ರೀತಿ ಇದೆ, ಯಾವ ಸೆಕ್ಷನ್ ಅಡಿಯಲ್ಲಿ ಎಷ್ಟು ಶಿಕ್ಷೆ ಮತ್ತು ಎಷ್ಟು ದಂಡವನ್ನು ವಿಧಿಸಿದ್ದಾರೆ ಅನ್ನೋದನ್ನು ಹೇಳ್ತೀನಿ, ಸ್ವಲ್ಪ ಕೇಳಿಸ್ಕೊಳ್ಳಿ. I P C section ಮುನ್ನೂರ ಎಪ್ಪತ್ತಾರು ಎರಡು ಕೆ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಹಾಗೂ ಐದು ಲಕ್ಷ ರೂಪಾಯಿಯ ದಂಡವನ್ನು ವಿಧಿಸಿದ್ದಾರೆ. ಇನ್ನು three seventy six two N ಅಡಿ ಪದೇ ಪದೇ ಅತ್ಯಾಚಾರಕ್ಕೆ ಜೀವನ ಪರ್ಯಂತ ಜೈಲು ಮತ್ತು ಐದು ಲಕ್ಷ ರೂಪಾಯಿಗಳ ದಂಡವನ್ನು ವಿಧಿಸಲಾಗಿದೆ. ಇನ್ನು I P C section ಮುನ್ನೂರ ಐವತ್ನಾಲ್ಕು ಎ ಅಡಿಯಲ್ಲಿ ಮೂರು ವರ್ಷ ಸೆರೆವಾಸ ಶಿಕ್ಷೆ ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಹಾಗೆ I P C section ಮುನ್ನೂರ ಐವತ್ನಾಲ್ಕು ಬಿ ಅಡಿಯಲ್ಲಿ ಏಳು ವರ್ಷ ಸೆರೆವಾಸ, ಐವತ್ತು ಸಾವಿರ ರೂಪಾಯಿ ದಂಡ. ಇನ್ನು I P C section ಮುನ್ನೂರ ಐವತ್ನಾಲ್ಕು ಸಿ ಅಡಿಯಲ್ಲಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಸೆಕ್ಷನ್ ಐನೂರ ಆರು ಅಡಿಯಲ್ಲಿ ಎರಡು ವರ್ಷ ಸೆರೆವಾಸ, ಹತ್ತು ಸಾವಿರ ರೂಪಾಯಿ ದಂಡ. ಸೆಕ್ಷನ್ ಇನ್ನೂರ ಒಂದರ ಅಡಿಯಲ್ಲಿ ಮೂರು ವರ್ಷ ಸೆರೆವಾಸ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. I T ಕಾಯ್ದೆ ಸೆಕ್ಷನ್ ಅರವತ್ತಾರು ಇ ಅಡಿಯಲ್ಲಿ ಮೂರು ವರ್ಷ ಶಿಕ್ಷೆ, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ. ಸ್ನೇಹಿತರೆ, ಪ್ರಜ್ವಲ್ revanna ಅವರಿಗೆ ಇಷ್ಟೊಂದು ಶಿಕ್ಷೆಗಳನ್ನು ನೀಡಿದ್ದಾರೆ. ಅವರಿಗೆ ಇಂದಿನಿಂದಲೇ ಶಿಕ್ಷೆ ಆರಂಭವಾಗುತ್ತೆ. ಆದರೆ ಇಲ್ಲಿಯವರೆಗೂ ಅವರು ಏನು ಜೈಲುವಾಸ ಅನುಭವಿಸಿ ಜೈಲಲ್ಲಿ ಇದ್ದರೂ ಅದು ಮೈನಸ್ ಆಗೋದಿಲ್ಲ, ಅದು ಕೂಡ ಕೌಂಟ್ ಆಗುತ್ತೆ. ಏಕೆಂದರೆ ಈ ಪ್ರಕರಣದಲ್ಲಿ ಪ್ರಜ್ವಲ್ revanna ಅವರು ಬಂಧನವಾಗಿರಲಿಲ್ಲ, ಕೇವಲ ಬಾಡಿ ವಾರೆಂಟ್ ಮೇಲೆ ಪ್ರಜ್ವಲ್ ಅವರನ್ನು ವಶಕ್ಕೆ ಪಡೆಯಲಾಗಿರುತ್ತೆ. ಕೇವಲ ನಾಲ್ಕು ತಿಂಗಳ ಸಮಯದಲ್ಲಿ ಜಡ್ಜ್ ಅವರು ಈ ತೀರ್ಪನ್ನು ಪ್ರಕಟಿಸಿದ್ದಾರೆ. ಇದರೊಂದಿಗೆ ಮೂರು ಅತ್ಯಾಚಾರ ಪ್ರಕರಣ, ಒಂದು ಲೈಂಗಿಕ ದೌರ್ಜನ್ಯ, ಹೀಗೆ ಒಟ್ಟು ನಾಲ್ಕು ಪ್ರಕರಣಗಳ ಪೈಕಿ ಒಂದರ ತೀರ್ಪು ಮಾತ್ರ ಹೊರಬಿದ್ದಿದೆ. ಇನ್ನು ಮೂರು ಪ್ರಕರಣಗಳು ಬಾಕಿ ಇದ್ದಾವೆ. ಒಂದು ಪ್ರಕರಣದಲ್ಲಿ ಮಾತ್ರ ಪ್ರಜ್ವಲ್ revanna ಅವರು ತಪ್ಪಿತಸ್ಥರು ಎಂದು ತೀರ್ಮಾನವನ್ನು ಶುಕ್ರವಾರ ಜಡ್ಜು ಕೊಟ್ಟಿದೆ. ಈ ಶಿಕ್ಷೆಯ ಪ್ರಮಾಣದ ವಿಚಾರಣೆಯನ್ನು ಶನಿವಾರಕ್ಕೆ ಮುಂದೂಡಿದ್ದು, ಇಂದು ಬೆಳಿಗ್ಗೆ ನಡೆದ ವಾದ ಪ್ರತಿವಾದವನ್ನು ಆಲಿಸಿದ ಜಡ್ಜ್ ಅವರು ಶಿಕ್ಷೆಯನ್ನು ಅಂತಿಮವಾಗಿ ಶಿಕ್ಷೆಯ ಪ್ರಮಾಣವನ್ನು ಪ್ರಕಟ ಮಾಡಿದ್ದಾರೆ. ಇದಕ್ಕೂ ಮುಂಚೆ ಪ್ರಾಸಿಕ್ಯೂಷನ್ ಪರ ವಕೀಲರಾಗಿರ್ತಕ್ಕಂಥ ಬಿ ಎನ್ ಜಗದೀಶ್ ಮತ್ತು S P P Ashok Nayak ಅವರು ವಾದವನ್ನು ಮಂಡಿಸಿ ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆ ನೀಡಬೇಕು ಅಂತ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿರ್ತಾರೆ. ಅದಾದ ನಂತರ ವಾದ ಮಂಡನೆ ಮಾಡಿದ್ದ ಪ್ರಜ್ವಲ್ ಅವರ ಪರ ವಕೀಲ ನಳಿನಿಯವರು ನಳಿನಿ ಮಾಯೇಗೌಡ ಅವರು ಶಿಕ್ಷೆ ನೀಡುವ ವೇಳೆ ಅಪರಾಧಿಯ ರಾಜಕೀಯ ಭವಿಷ್ಯ, ವಯಸ್ಸು ಇತ್ಯಾದಿಗಳನ್ನೆಲ್ಲ ಪರಿಗಣಿಸಬೇಕು ಅಂತ ಮನವಿಯನ್ನು ಮಾಡ್ತಾರೆ. ನಂತರ ಪ್ರಜ್ವಲ್ ಅವರ ಅಭಿಪ್ರಾಯವನ್ನು ಕೇಳಿದಾಗ ನ್ಯಾಯಾಲಯ ಕೇಳುತ್ತೆ ಅವರ ಅಭಿಪ್ರಾಯವನ್ನು. ಅದಕ್ಕೆ ಪ್ರತಿಕ್ರಿಯೆ ನೀಡಿದಂಥ ಪ್ರಜ್ವಲ್ ಅವರು, ಸಂಸದನಾಗಿದ್ದಾಗ ಯಾರೂ ಕೂಡ ಆರೋಪವನ್ನು ಮಾಡಲಿಲ್ಲ, ಆಗ ಏನಕ್ಕೆ ಆರೋಪ ಮಾಡಲಿಲ್ಲ, ಚುನಾವಣೆ ಸಮಯದಲ್ಲಿ ಯಾಕೆ ಹಾಗೆ ಮಾಡಿದ್ದಾರೆ ಅನ್ನೋದನ್ನು ಕ್ವಶನ್ ಮಾಡ್ತಾರೆ. ಹಾಗೆ ನ್ಯಾಯಾಲಯ ಏನೇ ತೀರ್ಮಾನ ಕೈಗೊಂಡರೂ ಅದನ್ನು ಒಪ್ಕೋತೀನಿ ಅಂತ ಕೂಡ ಹೇಳ್ತಾರೆ. ಇನ್ನು ಜೆ ಡಿ ಎಸ್ ಮಾಜಿ ಸಂಸದ prajwalrevanna ಅವರ ವಿರುದ್ಧ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸರಣಿ ಅತ್ಯಾಚಾರ ಆರೋಪ ಕೇಳಿ ಬಂದಿರುತ್ತೆ. ಅವರು ಲೈಂಗಿಕ ದೌರ್ಯ ದೌರ್ಜನ್ಯ ಎಸಗಿದ್ದಾರೆ ಎನ್ನಲಾದಂತಹ ಅಶ್ಲೀಲ ವಿಡಿಯೋಗಳು ವೈರಲ್ ಆಗಿರ್ತವೆ. ಇದರಲ್ಲಿ ಮೈಸೂರಿನ ಕೆ ಆರ್ ನಗರದ ಮೂಲದ ಮಹಿಳೆಯ ಮೇಲೆ ಅತ್ಯಾಚಾರ ಎಸಗಿದ ಆರೋಪ ಕೂಡ ಒಂದಾಗಿರುತ್ತೆ. ಇದು ಪ್ರಮುಖ ಆರೋಪವಾಗಿರುತ್ತೆ. ಅತ್ಯಾಚಾರ ಪ್ರಕರಣ ಬೆಳಕಿಗೆ ಬರಬಾರದು ಅಂತ ಮಹಿಳೆಯನ್ನ ಅಪಹರಿಸಿ ಹುಣಸೂರು ಬಳಿ ಇರ್ತಕ್ಕಂಥ ತೋಟದ ಮನೆಯಲ್ಲಿ ಕೂಡಾಕಲಾಗಿರ್ತಾರೆ ಅನ್ನೋ ಆರೋಪದ ಅಡಿಯಲ್ಲಿ ದೂರು ದಾಖಲಾಗುತ್ತೆ. ಈ ಪ್ರಕರಣದಲ್ಲಿ ಮಾಜಿ ಸಚಿವ ಎಚ್ ಡಿ revanna ಮತ್ತು bhavanirevanna ಸೇರಿದಂತೆ ಒಟ್ಟು ಒಂಬತ್ತು ಜನ ಆರೋಪಿಗಳಿರ್ತಾರೆ. ಎಚ್ ಡಿ revanna ಹಾಗೂ bhavanirevanna ಅವ್ರಿಗೆ ಅವರನ್ನ ಕೂಡ ಅರೆಸ್ಟ್ ಮಾಡಲಾಗಿರುತ್ತೆ. ಆದರೆ ಅವರು ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ. ಪ್ರಮುಖ ಆರೋಪಿಯಾದಂತಹ prajwalrevanna ಅವರು ಒಂದು ವರ್ಷದಿಂದ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾರೆ. ಈ ಪ್ರಕರಣ ಸಂಬಂಧ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಮೂವತ್ತೊಂದನೇ ತಾರೀಕು prajwalrevanna ಅವ್ರನ್ನ ಪೊಲೀಸರು ಬಂಧಿಸಿರ್ತಾರೆ. ಇದೀಗ ಅವರು ದೋಷಿ ಅಂತ ಸಾಬೀತಾಗಿದ್ದು ಶಿಕ್ಷೆ ಕೂಡ ಪ್ರಕಟವಾಗಿದೆ. ಒಟ್ಟಾರೆಯಾಗಿ prajwalrevanna ಅವರ ವಿರುದ್ಧ ನಾಲ್ಕು ಪ್ರಕರಣಗಳು ದಾಖಲಾಗಿರ್ತವೆ. ಲೈಂಗಿಕ ದೌರ್ಜನ್ಯ ಹಾಗೂ ಅತ್ಯಾಚಾರ, ಮತ್ತು ಅದನ್ನು ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ಚಿತ್ರೀಕರಣ ಮಾಡಿ ಅದನ್ನು ಏನು ಯಾ ಅತ್ಯಾಚಾರ ಮಾಡಿರ್ತಾರೆ ಅವರನ್ನು ಬೆದರಿಕೆ ಕೂಡ ಹಾಕ್ತಿರ್ತಾರೆ ಅನ್ನುವಂತಹ ವಿಚಾರ ಇದರಲ್ಲಿ ಇರುತ್ತೆ. ಸ್ನೇಹಿತರೆ, ಈ ನಮ್ಮ ದೇಶದ ಕಾನೂನಿನ ವ್ಯವಸ್ಥೆಯಲ್ಲಿ ಎಂಥ ಪ್ರಭಾವಶಾಲಿ ವ್ಯಕ್ತಿನೇ ಆಗಿದ್ರೂ ಕೂಡ ತಪ್ಪು ಮಾಡಿದರೆ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಸರಿಯಾದಂತಹ ಸಾಕ್ಷಿ ಆಧಾರಗಳಿತ್ತು ಅಂತಂದರೆ ಈ ನಮ್ಮ ಕಾನೂನಿನ ವ್ಯವಸ್ಥೆ ಅಡಿಯಲ್ಲಿ ಯಾರು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸಾಕ್ಷಿ ಆಧಾರ ಇಲ್ಲ ಅಂದರೆ ಯಾರು ಬೇಕಾದರೂ ಇದರಿಂದ ಸುಲಭವಾಗಿ ತಪ್ಪಿಸ್ಕೋಬೋದು. ಈ ಕಾನೂನಿನ ಅಡಿಯಲ್ಲಿ ಸರ್ವರು ಕೂಡ ಸಮಾನರು, ಯಾರಿಗೂ ಕೂಡ ಹೆಚ್ಚು ಕಡಿಮೆ ಅನ್ನೋ ತಾರತಮ್ಯ ಇರೋದಿಲ್ಲ. ಶ್ರೀಮಂತ ಬಡವ ಮೇಲು ಕೀಳು ಅನ್ನೋ ಭೇದ ಭಾವ ಇಲ್ಲ. ಕಾನೂನು ಎಲ್ರಿಗೂ ಕೂಡ ಒಂದೇ ರೀತಿಯಾಗಿರುತ್ತೆ. ಸರಿಯಾದ ಸಾಕ್ಷಿ ಆಧಾರಗಳು ಇದ್ದರೆ ತಪ್ಪು ಮಾಡಿದಂತಹ ವ್ಯಕ್ತಿ ಈ ಕಾನೂನಿನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನು ಇಡೀ ದೇಶನೇ ನೋಡಬೇಕು. ಇಡೀ ದೇಶನೇ ತಿರುಗಿ ನೋಡುವಂಥ ಒಂದು ತೀರ್ಪನ್ನು ಪ್ರಕಟ ಮಾಡಿದರೆ ಯಾರೇ ತಪ್ಪು ಮಾಡಿದರೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಒಂದಲ್ಲ ಒಂದು ದಿನ ಅವರಿಗೆ ಆ ತಪ್ಪಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನೋದನ್ನು ಈ ನಮ್ಮ ದೇಶದ ಕಾನೂನು ಎತ್ತಿ ಹಿಡಿದಿದೆ. ಸ್ನೇಹಿತರೆ, ಇದನ್ನು ನೋಡ್ತಾ ಇದ್ದರೆ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಆದರೆ ಕಮೆಂಟ್ ಮಾಡಿ ಅನ್ನೋದಕ್ಕಿಂತ ಇದನ್ನು ನೋಡಿ ನಾವೆಲ್ಲ ಏನನ್ನು ಕಲ್ತ್ಕೋಬೇಕಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿನ ಒಂದು ಸಣ್ಣ ಮಾಹಿತಿ. ಆದರೆ ಇದು ನಿಮಗೆ ತಿಳಿಸ್ಬೇಕು ಅನ್ನೋದಷ್ಟೇ ಇದರ ಉದ್ದೇಶ ಆಗಿತ್ತು. ಆದರೆ ನಮ್ಮ ದೇಶದ ಕಾನೂನಿನ ವ್ಯವಸ್ಥೆ ಎಷ್ಟು ಬಲವಾಗಿದೆ ಅನ್ನೋದು, ಮತ್ತು ಯಾರೇ ತಪ್ಪು ಮಾಡಿದರೂ ಎಷ್ಟೇ ಪ್ರಭಾವಶಾಲಿಗಳಾಗಿದ್ದರೂ ಕೂಡ ತಪ್ಪು ಮಾಡಿ ಯಾರು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಇದರ ಒಂದು ಸಂದೇಶ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ರಿಗೂ ಧನ್ಯವಾದಗಳು.